ಗಗನಯಾತ್ರಿಗಳಾದ Sunita Williams ಮತ್ತು Butch Wilmore ಇಬ್ಬರು ಮಾರ್ಚ್ ಹದಿನೆಂಟರಂದು ಅಂದ್ರೆ ಮಂಗಳವಾರ ಭೂಮಿಗೆ ಮರಳಲಿದ್ದಾರೆ ಎಂದು ನಾಸಾ ಭಾನುವಾರ ಸಂಜೆ ಹೇಳಿಕೆ ಬಿಡುಗಡೆ ಮಾಡಿದೆ. ಇಬ್ಬರು ಫ್ಲೋರಿಡಾ ಕರಾವಳಿಯಲ್ಲಿ ಇಳಿಯಲಿದ್ದು, ಈ ಕ್ಷಣಗಳನ್ನ ನಾಸಾ ನೇರ ಪ್ರಸಾರ ಮಾಡಲಿದೆ. ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಹ್ಯಾಚ್ ಅನ್ನ ಮುಚ್ಚುವ ಸಿದ್ಧತೆಗಳೊಂದಿಗೆ ನೇರ ಪ್ರಸಾರ ಪ್ರಾರಂಭವಾಗುತ್ತೆ. ಈ ನಿಟ್ಟಿನಲ್ಲಿ ಬಹುತೇಕ ಸಿದ್ಧತೆಗಳು ಈಗಾಗಲೇ ಪೂರ್ಣ. Butch ವಿಲ್ಮೋರ್ ಮತ್ತು Sunita Williams ಅವರನ್ನ SpaceX Crew Dragon craft ಮೂಲಕ ಮರಳಿ ಕರೆತರಲಾಗುತ್ತೆ. ಇದಕ್ಕಾಗಿ ಡ್ರ್ಯಾಗನ್ ಕ್ರಾಫ್ಟ್ ಈಗಾಗಲೇ ಐಎಸ್ಎಸ್ ತಲುಪಿದೆ. ಗಗನಯಾತ್ರಿಗಳನ್ನ ಹೊತ್ತ ಬಾಹ್ಯಾಕಾಶ ನೌಕೆ ಮಂಗಳವಾರ ಸಂಜೆ ಐದು ಐವತ್ತೇಳರ ಸುಮಾರಿಗೆ ಭಾರತದಲ್ಲಿ ಮಾರ್ಚ್ ಹತ್ತೊಂಬತ್ತು ಬುಧವಾರ ಬೆಳಗ್ಗಿನ ಜಾವ ಮೂರು ಗಂಟೆ ಇಪ್ಪತ್ತೇಳು ನಿಮಿಷ ಈ ಸಮಯಕ್ಕೆ ಫ್ಲೋರಿಡಾ ಕರಾವಳಿಗೆ ಆಗಮಿಸಲಿದೆ ಎಂದು ನಾಸಾ ತಿಳಿಸಿದೆ. Butch ವಿಲ್ಮೋರ್ ಮತ್ತು Sunita Williams ಕಳೆದ ವರ್ಷದ ಜೂನ್ನಲ್ಲಿ ತಮ್ಮ ಕಾರ್ಯಾಚರಣೆಯಲ್ಲಿ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ್ರು. ಅವರ ಸ್ಟಾರ್ ಲೈನರ್ ನೌಕೆ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿತ್ತು. ಹೀಗಾಗಿ ಇಬ್ಬರು ಕಳೆದ ಒಂಬತ್ತು ತಿಂಗಳಿನಿಂದ ಹೆಚ್ಚು ಕಾಲ ಐಎಸ್ಎಸ್ನಲ್ಲೇ ಸಿಲುಕಿಕೊಂಡ್ರು. ಈಗ ಅವರನ್ನ ಮರಳಿ ತರಲು ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಅನ್ನ ಬಳಸಲಾಗ್ತಾ ಇದೆ. ಇಬ್ಬರು ಗಗನಯಾತ್ರಿಗಳು ಮಂಗಳವಾರ ಸಂಜೆ ಇತರ ಇಬ್ಬರು ಪ್ರಯಾಣಿಕರೊಂದಿಗೆ ಭೂಮಿಗೆ ಮರಳಲಿದ್ದಾರೆ. ಸ್ಪೇಸ್ ಎಕ್ಸ್ ಕ್ರೂ ನೈನ್ ಭೂಮಿಗೆ ಮರಳುವುದನ್ನ ಐಎಸ್ಎಸ್ ನೇರ ಪ್ರಸಾರ ಮಾಡಲಿದೆ ಎಂದು ನಾಸಾ ಹೇಳಿಕೆಯಲ್ಲಿ ಪ್ರಕಟಿಸಿದೆ. ನೇರ ಪ್ರಸಾರ ಸೋಮವಾರ ರಾತ್ರಿ ಹತ್ತು ನಲವತ್ತೈದಕ್ಕೆ ಅಂದರೆ ಭಾರತದಲ್ಲಿ ಮಾರ್ಚ್ ಹದಿನೆಂಟರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಹ್ಯಾಚ್ ಮುಚ್ಚಲು ಸಿದ್ಧವಾಗುವುದರೊಂದಿಗೆ ಶುರುವಾಗುತ್ತೆ. ಇದರ ನಂತರ ನೌಕೆ ಇಳಿಯುವವರೆಗೆ ಸ್ಟ್ರೀಮಿಂಗ್ ಮುಂದುವರಿಯುತ್ತೆ. ಬಾಹ್ಯಾಕಾಶ ಪ್ರೇಮಿಗಳು ಈ ಐತಿಹಾಸಿಕ ಘಟನೆಯನ್ನ ವೀಕ್ಷಿಸಬಹುದು ಅಂತ ನಾಸಾ ತಿಳಿಸಿದೆ. Sunita Williams ಮತ್ತು Butch Wilmore ಕಳೆದ ವರ್ಷ ಜೂನ್ ಐದರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ರು. ಅದಾದ ಬಳಿಕ ಕೇವಲ ಒಂದು ವಾರದ ನಂತರ ಭೂಮಿಗೆ ಮರಳಬೇಕಿತ್ತು. ಆದರೆ ಬೋಯಿಂಗ್ ಸ್ಟಾರ್ ಲೈನರ್ನಲ್ಲಿನ ಅಸಮರ್ಪಕ ಕಾರ್ಯದಿಂದ ಇಬ್ಬರೂ ಅಲ್ಲಿಯೇ ಸಿಲುಕೊಂಡ್ರು. ಬಾಹ್ಯಾಕಾಶದಲ್ಲಿ ವಾಸಿಸುತ್ತಿರುವಾಗಲೇ Sunita Williams ಅನೇಕ ಪ್ರಮುಖ ಕೆಲಸಗಳನ್ನ ಮಾಡುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಭಾರತೀಯ ಮೂಲದ ಅಮೆರಿಕನ್ ಪ್ರಜೆ Sunita Williams ವಿಶ್ವದ ಅತ್ಯಂತ ಅನುಭವಿ ಗಗನಯಾತ್ರಿಗಳ ಪೈಕಿ ಒಬ್ಬರು. ಶುಕ್ರವಾರ ಅಂದ್ರೆ ಮಾರ್ಚ್ ಹದಿನಾಲ್ಕರಂದು SpaceX Crew ten mission ಪ್ರಾರಂಭ ಮಾಡಿತು. ಕ್ರೂ ಡ್ರ್ಯಾಗನ್ ಕ್ಯಾಪ್ಸೂಲ್ ಅನ್ನ ಫಾಲ್ಕನ್ ನೈನ್ ರಾಕೆಟ್ ಮೂಲಕ ಉಡಾಯಿಸಲಾಯಿತು. ಇದು ನಾಸಾದ ಕಮರ್ಷಿಯಲ್ ಕ್ರೂ ಪ್ರೋಗ್ರಾಂನ ಅಡಿಯಲ್ಲಿ ಐಎಸ್ಎಸ್ಗೆ ಸಿಬ್ಬಂದಿ ಹೊಂದಿರುವ ಹನ್ನೊಂದನೇ ವಿಮಾನ. Sunita Williams ಮತ್ತು Butch Wilmore ಮಾರ್ಚ್ ಅಂತ್ಯದ ವೇಳೆಗೆ ಭೂಮಿಗೆ ಮರಳಲೇಬೇಕಿತ್ತು. ಆದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಲಾನ್ ಮಸ್ಕ್ ಅವರಿಗೆ ಗಗನಯಾತ್ರಿಗಳನ್ನ ಬೇಗನೆ ಮರಳಿ ಕರೆತರುವಂತೆ ಒತ್ತಾಯಿಸಿದ ನಂತರ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಲಾಯಿತು. ಒಂಬತ್ತು ತಿಂಗಳ ಕಾಲ ಬಾಹ್ಯಾಕಾಶದಲ್ಲಿ ಸಿಲುಕಿರುವ ಗಗನಯಾತ್ರಿಗಳಾದ Sunita Williams ಮತ್ತು Butch ವಿಲ್ಮೋರ್ ಅವರನ್ನ ಮರಳಿ ಭೂಮಿಗೆ ಕರೆತರಲು ಕ್ರೂ ಸೆವೆನ್ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಕ್ಯಾಪ್ಸೂಲ್ ಅನ್ನ ನಾಸಾ ಕಳುಹಿಸಿರೋದು ಗೊತ್ತಿರೋ ಸಂಗತಿಯೇ. ಈ ಕ್ಯಾಪ್ಸೂಲ್ನಲ್ಲಿರುವ ಸಿಬ್ಬಂದಿಯನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಐಎಸ್ಎಸ್ ಏಲಿಯನ್ ಸ್ವಾಗತಿಸಿದೆ. ಐಎಸ್ಎಸ್ನಲ್ಲಿ ಅನ್ಯಗ್ರಹ ಜೀವಿಯನ್ನ ನೋಡಿ Sunita Williams ಅರೆಕ್ಷಣ ಅಚ್ಚರಿಗೊಳಗಾದ್ರು. ಅಷ್ಟಕ್ಕೂ ಅನ್ಯ ಲೋಕದ ಜೀವಿ ಐಎಸ್ಎಸ್ ಅನ್ನ ಹೇಗೆ ತಲುಪ್ತೋ? ಯಾವುದಿದು ಹಾಗಾದ್ರೆ ಅನ್ಯ ಲೋಕದ ಜೀವಿ? ಅನ್ಯಲೋಕದ ಜೀವಿ ಬೇರಾರೂ ಅಲ್ಲ, ನಾಸಾ ಗಗನಯಾತ್ರಿ ನಿಕ್ ಹ್ಯಾಗ್. ಇವರು ಈಗಾಗಲೇ ಐಎಸ್ಎಸ್ನಲ್ಲಿದ್ದಾರೆ. ಏಲಿಯನ್ ವೇಷಗಳನ್ನ ಧರಿಸಿದ ಇವರು ಸಿಬ್ಬಂದಿಯನ್ನ ವಿಭಿನ್ನವಾಗಿ ಸ್ವಾಗತಿಸಿದ್ರು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತನ್ನ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ಈ ವಿಡಿಯೋವನ್ನ ಹಂಚಿಕೊಂಡಿದ್ದು, ಹೇಗ್ ಅನ್ಯಲೋಕದ ಮುಖವಾಡ ಧರಿಸಿ ಬಾಹ್ಯಾಕಾಶ ನೌಕೆಯ ಹ್ಯಾಚ್ ಅನ್ನ ಪ್ರವೇಶಿಸ್ತಾ ಇರುವುದನ್ನ ನೀವು ನೋಡಬಹುದು. ಹೌದು, ಸುನೀತಾ ಮತ್ತು ತಂಡಕ್ಕೆ ಸಂತಸವಾಗಿದೆ. ನಾಸಾ ಮತ್ತು SpaceX Crew ten mission ಪ್ರಸ್ತುತ ಐಎಸ್ಎಸ್ನಲ್ಲಿದೆ. ಕ್ರೂ ಟೆನ್ ಗಗನಯಾತ್ರಿಗಳು ಫಾಲ್ಕನ್ ನೈನ್ ರಾಕೆಟ್ನ ಮೂಲಕ ಉಡಾವಣೆಯಾದ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯ ಮೂಲಕ ಐಎಸ್ಎಸ್ಗೆ ಆಗಮಿಸಿದ್ರು. ಇದರ ಯಶಸ್ವಿ ಡಾಕಿಂಗ್ ನಂತರ ಹ್ಯಾಚ್ ತೆರೆಯಿತು. Sunita Williams ಮತ್ತು ಬುಚ್ ವಿಲ್ಮೋರ್ ಅಲ್ಲಿದ್ದ ಎಲ್ಲ ಗಗನಯಾತ್ರಿಗಳನ್ನ ಅಪ್ಪಿಕೊಂಡಿದ್ದಾರೆ. ಜೂನ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು Sunita Williams ಮತ್ತು ಬುಚ್ ವಿಲ್ಮೋರ್ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ನಲ್ಲಿ ಕೇಪ್ ಕಾನವರಲ್ಗೆ ತೆರಳಿದ್ರು. ಇಬ್ಬರು ಕೇವಲ ಎಂಟು ದಿನಗಳ ಕಾರ್ಯಾಚರಣೆಗಾಗಿಯೇ ಅಲ್ಲಿಗೆ ಹೋದವರು. ಒಂಬತ್ತು ತಿಂಗಳ ಕಾಲ ಅಲ್ಲೇ ಉಳಿಬೇಕಾಯಿತು. ಬಾಹ್ಯಾಕಾಶ ನೌಕೆಯಿಂದ ಹೀಲಿಯಂ ಸೋರಿಕೆ ಮತ್ತು ವೇಗ ಕಡಿತದಿಂದಾಗಿ ಕಳೆದ ಒಂಬತ್ತು ತಿಂಗಳುಗಳಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಸಿಲುಕಿಕೊಂಡರು. ಭೂಮಿಯಿಂದ ಸುಮಾರು ನಾನ್ನೂರು ಕಿಲೋಮೀಟರ್ ದೂರದಲ್ಲಿರುವ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಐಎಸ್ಎಸ್ ಈಗ ಸಂಶೋಧನೆಯ ಹೊಸ ಅಧ್ಯಾಯವನ್ನ ಶುರು ಮಾಡಿದೆ. ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಗಗನ ನೌಕೆಯಲ್ಲಿ ನಾಸಾ ಕಳುಹಿಸಿದ ಕ್ರೂ ಟೆನ್ ಈ ತಂಡ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಪ್ರವೇಶಿಸಿದೆ. ಐಎಸ್ಎಸ್ನ ಪ್ರಮುಖ ಸದಸ್ಯೆ ಭಾರತ ಮೂಲದ Sunita Williams ನಿಲ್ದಾಣಕ್ಕೆ ಬಂದ ಹೊಸ ಅತಿಥಿಯನ್ನ ಸ್ವಾಗತಿಸಿದ್ದಾರೆ. ಕ್ರೂ ಟೆನ್ ಸದಸ್ಯರನ್ನ Sunita Williams ಸ್ವಾಗತಿಸಿದ ದೃಶ್ಯಗಳನ್ನ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಎಕ್ಸ್ನಲ್ಲಿ ಹಂಚಿಕೊಂಡಿದೆ. ಹೌದು, Sunita Williams ಮತ್ತು ಬುಚ್ ವಿಲ್ಮೋರ್ ಆದಷ್ಟು ಬೇಗ ಭೂಮಿಯನ್ನ ತಲುಪಬೇಕು ಎಂದು ಹಲವರು ಪ್ರಾರ್ಥನೆ ಮಾಡಿದ್ರು. ಅಂತೆಯೇ Sunita Williams ಮತ್ತು ಬುಚ್ ವಿಲ್ಮೋರ್ ಭೂಮಿಗೆ ಆದಷ್ಟು ಬೇಗ ತಲುಪಲಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.